ಇವಾಗ ಎಲ್ಲ ರೆಡಿ ಆಗಿದ್ದೀವಿ. ಇವಾಗ ಹೋಯ್ತಾ ಇದೀವಿ ಬನ್ನಿ. ನಮ್ಮಮ್ಮ ನಮ್ಮಣ್ಣ ಎಲ್ಲ ready.
Hi guys, welcome back my YouTube channel Teju vlog. ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಚರ್ಚಿಗೆ ಹೋಗ್ತಾ ಇದ್ದೀನಿ. ಇವತ್ತು ಕ್ರಿಸ್ಮಸ್ ಅಲ್ವಾ, ಶಿವಾಜಿನಗರ್ ಚರ್ಚಿಗೆ ಮಕ್ಕಳು ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ.
Full traffic traffic traffic.
ನಾನು ಮಕ್ ನಾನು ಈ ಟೈಮಲ್ಲಿ ನೋಡಿಲ್ಲ, ಮಕ್ಕಳನ್ನು ಕರ್ಕೊಂಡು ಹೋಗಿಲ್ಲ. ಅದಕ್ಕೆ ಫಸ್ಟ್ ಟೈಮ್ ಕರ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಹೇಗಿದೆ ಏನು ಅಂತ ನೋಡೋಣ. ಸಿಕ್ಕಾಪಟ್ಟೆ ರಶ್ ಇತ್ತು, ಟ್ರಾಫಿಕ್ಕು ರಶ್ಶಿಗಿಂತ ಕಂಪೇರ್ ಮಾಡಿದ್ರೆ ಟ್ರಾಫಿಕ್ಕು. ನಾನು ಸ್ವಲ್ಪ ಬೇಗನೆ ಹೋಗಿದ್ದೆ, ಆಲ್ಮೋಸ್ಟ್ ಬೇಗ ಹೋಗಿರೋದ್ರಿಂದ ಅಷ್ಟಿರಲಿಲ್ಲ. ಬಟ್ ಇಂದ ಮೇಲೆ ಸಿಕ್ಕಾಪಟ್ಟೆ ರಶ್ ಆಗಿದೆ.
ಹಾಕೋ, ನಾ ಹಾಕೊಳ್ತೀನಿ ಹಿಡ್ಕೊ.
ನಾವು ಬರ್ತಾ ನೋಡ್ಕೊಂಡು ಬಂದೆ, ಫುಲ್ ಕ್ಯೂ ಇತ್ತು.
ನೀನ್ ಸರಿಯಾಗೇ ಹಾಕೊಂಡಿಲ್ಲ.
ನಾವು ಹೋದಾಗ ಅಷ್ಟೊಂದೇನು ಇದಿರಲಿಲ್ಲ. ನಾವು ಸ್ಯಾಂಟಾ ಟೋಪಿ ತೊಗೊಂಡಿದ್ದೀವಿ. ಅಲ್ಲಲ್ಲಿ ವಾಯ್ಸ್ ಕೊಟ್ಟಿದ್ದೀನಿ, ಅಲ್ಲಲ್ಲಿ ವಾಯ್ಸ್ ಕೊಟ್ಟಿಲ್ಲ ನಾನು. ಸ್ಯಾಂಟಾ ಟೋಪಿ ಹಾಕ್ಕೊಳ್ಳೋಣ ಅಂತ, ಬಟ್ ಅವರಿಬ್ರಿಗಾಯ್ತು, ನನ್ನ ತಲೆಗೆ ಆಗಿಲ್ಲ ಅದು. ಜಸ್ಟ್ ಟ್ರೈ ಮಾಡಿಬಿಟ್ಟು
ಆಗಲ್ಲ ಕೊಡು, ಇದು ಕೊಡು ಕೊಡು ಕೊಡು, ನಾನು ಮಾತಾಡ್ತೀನಿ ಕೊಡು.
ಹಾಕ್ಕೊಂಡು ಬರ್ತಾಯಿದ್ದೀನಿ. ಇಲ್ಲಿ ಬಸ್ ಸ್ಟ್ಯಾಂಡ್ವರೆಗೂ ಸ್ಟಾರ್ಟ್ ಮಾಡಿದ್ದಾರೆ ಕ್ಯಾಂಡಲ್ ಹೂವು ಕೊಡೋದು.
ಆಗ್ಲಿಲ್ಲ ನನ್ಗಿದು.
ಇಲ್ಲಿಂದ ಸ್ವಲ್ಪ ವಿಡಿಯೋ ಫಾಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನಾನು ಇದುವರೆಗೂ ಹೋಗಿ ಚರ್ಚಿಗೆ ಹೋಗಿದ್ದೀನಿ, ಬಟ್ ಈ ಕ್ರಿಸ್ಮಸ್ ಟೈಮಲ್ಲಿ ಹೋಗಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು.
ಎಲ್ಲಿ ವೆರಿ ಫ್ರೆಂಡ್ಸ್?
ಸರಿ, ಅದಕ್ಕೆ ಹೋಗೋಣ ಮಕ್ಕಳನ್ನು ಕರ್ಕೊಂಡು ಅಂತ ಕರ್ಕೊಂಡು ಹೋಗಿದ್ದೆ.
ಫುಲ್ ಶಿವಾಜಿ ನಗರ್ ಕಾರ್ ಇರಕ್ ಜಾಗ ಇಲ್ಲ ಗಾಯ್ಸ್. ನೋಡಿ ನೋಡಿ ಹೇಗಿದೆ
ಜನ ಜಾಸ್ತಿ ಇರೋ ಕಡೆ ನಮ್ಮ ಪೊಲೀಸರು ಎಲ್ಲೋ ಡೈಲಾಗೆ ಅಲ್ಲೂ ಹೇಳ್ತಾನೇ ಇದ್ದರು, ನಿಮ್ಮ ಬ್ಯಾಗು, ನಿಮ್ಮ ಮೊಬೈಲ್ ಫೋನು ಎಲ್ಲ ನಿಮ್ಮ ವಸ್ತುಗಳು ನೀವೇ ಜವಾಬ್ದಾರಿ ಅಂತ.
ನೋಡಿ, ಕಾರ್ ಇರಕ್ ಜಾಗ ಇಲ್ಲ.
ಸಿಕ್ಕಾಪಟ್ಟೆ ರಶ್ ಇತ್ತು ಬಿಡಿ ಅಲ್ಲಿ. ನಾವು ಎಂಟ್ರೆನ್ಸಿಂದ ಹೋಗೋಣ, ವೀಡಿಯೋ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಈ ಕಡೆಯಿಂದ ಮಾ ಹೋಗ್ತಾ ಇದ್ದೀವಿ ನೋಡಿ.
ಬಾ,
ಅಲ್ಲಿ ತುಂಬ ಟೈಮ್ ತೊಗೊಂಡಿದ್ದು ಕ್ಯಾಂಡಲ್ ಹಚ್ಚೋಕೆ. ನನಗೆ ಲಾಸ್ಟಲ್ಲಿ ಸಿಕ್ತು, ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಲ್ಲಿ. ಯಾಕಂದ್ರೆ ಮಕ್ಳ ಕೈಲಿ ಫೋನ್ ಕೊಟ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋದು ಸೇಫ್ ಅಲ್ಲ ಅನ್ನಿಸ್ತು.
ಆಲ್ಮೋಸ್ಟ್ ಬಂದ್ವಿ.
ಮಾಡಿರ್ಬೋದು, ಕೆಲವು ಒಂದೊಂದು ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿಲ್ಲ, ತುಂಬ ರಶ್ ಇತ್ತು. ನಾನು ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ತಿದ್ದೆ, ಅಲ್ಲಿ ಹೇಳೋರು.
ಹೋಗು ಹೋಗು ಒಳಗೆ.
ನಿಮ್ಮ ಮೊಬೈಲ್ ನೋಡಿ ಇದೆಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಜಾಗನೇ ಇಲ್ಲ,
ನಾನು ರಶ್ ಇರಲ್ಲ ಅಂದ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು.
ಫುಲ್ ಕ್ರೌಡ್ ಇದೆ ಗಾಯ್ಸ್.
ಮೇ ಬಿ ಇವತ್ತು ಕ್ರಿಸ್ಮಸ್ ಅಲ್ವಾ, ಇದ್ದೇ ಇರುತ್ತೆ.
ತಗೊಳ್ಳೋ ಒಂಚೂರು ವಿಡಿಯೋ ಮಾಡು.
ಅದರಿಂದ ಬೇಗ ಬೇಗ ತೋರಿಸ್ಕೊಳ್ತೀನಿ. ಬಟ್ ಈ ಲೈನಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು.
ನೀರು ತಗೋ, ವಿಡಿಯೋ ಮಾಡು. ಅವ್ನ್ ಮಾಡ್, ನಿನ್ ಕೈಲಿ ಹೋಗುತ್ತೆ ತೆಗಿಯಕ್ಕೆ?
ಅಲ್ಲಿ ಆಚೆ ಎಲ್ಲ ವೀಡಿಯೋ ಮಾಡ್ಕೊಂಡು ಬರ್ತಾನೆ ಇದ್ರು.
ಕಿತ್ಕೊಬಿಟ್ರೆ ಏನ್ ಮಾಡೋಣ?
ಇಲ್ಲಿ ಕ್ಯಾಂಡಲ್ ತೊಗೊಂಡು ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕು. ನಾನೆಲ್ಲ ಹಂಗಂಗೆ ಗ್ಯಾಪ್ ಮಾಡ್ಕೊಂಡು ಜಾಗ ಮಾಡ್ಕೊಂಡು ಮುಂದೆ ಹೋಗ್ಬಿಟ್ಟೆ.
ಕ್ರಿಶ್ಚಿಯನ್ಸೇ ಇಲ್ಲ, ಆಲ್ಮೋಸ್ಟ್ ಹಿಂದೂಗಳು ಇದ್ದಾರೆ ಅಲ್ಲಿ.
ನೋಡಿ ಏನ್ ಕೂಡ ಮಾಡಿದ್ದಾರೆ.
ಅವ್ರವ್ರ ನಂಬಿಕೆ ಅದು.
ಬಂದ
ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ. ನಾನು ಹಾಗೂ ಝೂಮ್ ಮಾಡ್ಕೊಂಡು ಝೂಮ್ ಮಾಡ್ಕೊಂಡು ತೋರಿಸಿದ್ದೀನಿ.
ಸೆಲ್ಫಿ ಕೊಡು.
ಅದು ಆ ಕ್ರೌಡಲ್ಲಿ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ನಾನು ವೀಡಿಯೋ ಮಾಡಿಕೊಂಡ್ರೆ ನನ್ನ ಮಕ್ಳು ಕಾಣಿಸಲ್ಲ ಅಂದ್ಬಿಟ್ಟು ಝೂಮ್ ಮಾಡ್ಕೊಂಡು ಮಾಡಿದ್ದೀನಿ.
ಇದು ಕಾಣ್ತಿದ್ಯೋ ಇಲ್ವೋ ಗೊತ್ತಿಲ್ಲ, ಝೂಮ್ ಮಾಡೋಣ.
ಇದು ಮುಂದೆ ಒಂದಿದೆ, ಜೀಸಸಲ್ಲಿದೆ ನೋಡಿ, ನೋಡಿ ಇದು ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ಎಲ್ಲದಕ್ಕೂ ಹೂವು ಹಾಕ್ತಾಯಿದ್ರು.
ಏನು ಇದು ಇದು ವಿಡಿಯೋ ಮಾಡ್ಕೊಂಡು ಹೋಗೋಣ.
ನಂಗೆ ಇಷ್ಟ ಆಯ್ತು ಇದೆಲ್ಲ. ನೋಡೋಣ, ಕ್ರಿಸ್ಮಸ್ ಇದೆಲ್ಲ ಕಮ್ಮಿಯಾಗಿ ಕ್ರೌಡ್ ಕಮ್ಮಿ ಆದರೆ ಇನ್ನೊಂದು ಸಲ ನೀಟಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡಿ ಕ್ಯಾ ಇದು ಶಿವಾಜಿನಗರ್ ಚರ್ಚ್. ಈ ಕಡೆ ಸ್ಯಾಂಟಾ ಕ್ಲಾಸ್ ನಿಲ್ಲಿಸಿದ್ದಾರೆ ನೋಡಿ ಇಲ್ಲಿ ಎಂಟ್ರೆನ್ಸಲ್ಲಿ. ಅಂದರೆ ಒಂದು ಸುತ್ಕೊಂಡು ಬಂದರೆ ಚೆನ್ನಾಗಿ ಕಾಣಿಸುತ್ತೆ, ಚರ್ಚ್ ಸುತ್ತ ಹಾಕೊಂಡು ಬರಬೇಕು. ಎಲ್ಲಿ ನೋಡಿ ಜನ ಜನ ಜನ. ಇಲ್ಲಿ ಕ್ಯಾಂಡಲ್ ಹಚ್ಚಕ್ಕೆ ನಿಂತಿದ್ದೀನಿ,
ನೋಡಿ ನಾವು ಯಾಕು ಟೋಪಿನ
ಹುಡುಗರು ನೋಡ್ತಾ ಇದ್ದಾರೆ ಕ್ಯೂ ಅಲ್ಲಿ ಬಿಡಲಿಲ್ಲ ಅಂತ. ಅಷ್ಟು ಅವಾಗ ಅವಾಗಲೂ ಬಂದಾಗಲೂ ಅಲ್ಲೇ ಎಂಟ್ರೆನ್ಸ್ ಇಲ್ಲಿ ಮುಂದೆ ಹೋಗಿ ಕ್ಯಾಂಡಲ್ ಹಚ್ತಿದ್ದೆ. ಬಟ್ ಇವಾಗ ಕ್ರೌಡಲ್ಲಿ ನಮಗೆ ಅಲ್ಲಿಂದ ಆಚೆನೇ ಇಲ್ಲ, ಕ್ಯಾಂಡಲ್ ಹಚ್ಕೊಳ್ಳೋದೇ ಗೊತ್ತಿಲ್ಲ. ಆ ಕಡೆ ಈ ಕಡೆ ನೋಡ್ಕೊಂಡು ನಿಂತಿದ್ದೀನಿ ನಾನು, ಯಾರ ಹತ್ರ ಹಚ್ಚ ಅಲ್ಲಿ ಹಚ್ಕೊಳ್ಳೋದು ಹಿಂಗೆ ಅಂತ. ಅಲ್ಲಿ ನನ್ನ ಮಗ ನಾನು ವಿಡಿಯೋ ಮಾಡ್ತೀನಿ ನಾನು ವಿಡಿಯೋ ಮಾಡ್ತೀನಿ ಅಂತಾರೆ, ಅಲ್ಲಿರೋರು ಹೇಳ್ತಿದ್ದಾರೆ ಮೊಬೈಲ್ ಕೊಡಬೇಡಿ ಅಂತ, ಅದಕ್ಕೆ ಗುರಾಯಿಸ್ತಾರೆ ಅದು. ಇನ್ನು ಚರ್ಚ್ ಒಳಗೆಲ್ಲ ನಾನು ಯಾವುದೂ ರಿವ್ಯೂ ಕೊಡೋಕ್ಕೂ ಆಗಲ್ಲ, ವಾಯ್ಸ್ ಓವರ್ ಕೊಡೋಕ್ಕೂ ಆಗಲ್ಲ.
ಬೈ
ಅಲ್ಲಿದೆಲ್ಲ ಹಂಗೆ ಪಾಸ್ ಮಾಡ್ತೀನಿ. ಆಚೆ ಶಾಪಿಂಗ್ ಮಾಡ್ಬೇಕಾದ್ರೆ ವಿಡಿಯೋ ತೋರಿಸ್ತೀನಿ ನೋಡಿ. ಜಾಸ್ತಿ ಏನು ವಾಯ್ಸ್ ಓವರ್ ಕೊಡಲ್ಲ, ಹಾಗೆ ಮ್ಯಾನೇಜ್ ಮಾಡ್ತೀನಿ ನೋಡಿ.
ಕಾಣ್ತಿದ್ಯಾ?
ಸೆಲ್ಫಿ ಸ್ಟಿಕ್ ಹೇಳಿ.
யார் இல்லாவிட்டாலும் எனக்காக யார் இருக்கின்றார்? என் ஆண்டவர் இருக்கின்றார். இது நம்ம மகிழ்ச்சி தானே. கடவுள் நம்மோடு இருந்தால் நாம் எதை குறித்தும் கவலைப்பட தேவையில்லை. காரணம் செய்து முடிக்க எனக்காக கடவுள் இருக்கின்றார். நான் ஆண்டவரே, என் கஷ்டத்தில், என் துன்பத்தில், என் பிரச்சனையில், என் வேதனையில், என் நெருக்கடியில் என்னை கைவிடாமல் என்னோடு எப்பொழுதும் இருக்கிற இந்த உலக முடிவரை என்னால் உன்னோடு இருப்பேன் என்று சொன்ன அந்த உண்மையின் தேவன் இன்று நமக்காக பிறந்திருக்கின்றார். எனவே நாம் மகிழ்வோம். கடவுளை வணங்குவோம்.
ಸರಿ, ಏನಾರು ಬೇಕಂದ್ರೆ ಶಾಪಿಂಗ್ ಮಾಡ್ಕೊಳ್ರ. ಹೋಗೋ ಬೇಗ ಬೇಗ.
ನಂಗದು
ಏನ್ ಶಾಪಿಂಗ್ ಮಾಡು ಅಂದ್ರೆ ಇಲ್ಲಿ ಶಿವಾಜಿನಗರ್ ಶಾಪಿಂಗ್ ಮಾಡ್ತೀಯಾ?
ಓ
ಏನಾರ ಇಷ್ಟ ಆಗದೆ ಕೊಡಿಸ್ತೀನಿ.
ಇಷ್ಟ ಆಗದಾ? ಲೈಟ್ ಕೊಡ್ಸ್ಯಾ?
ಎಂತ life
laser light.
Useful shopping ಮಾಡು, ಒಂದು ಅನ್ಯೂಸ್ಫುಲ್ ಅಲ್ಲ. ಏಯ್ ಸುಮ್ಮನೆ ಬೇ, ನಡಿಯೋ ಮುಂದೆ
ಪ್ಲೀಸ್.
ಮುಂದೆ ನಡಿಯೋ, ಮುಂದೆ ನಡಿಯೋ. ನನ್ನ ಮಕ್ಳಿಗೆ ಏನಾರು ತಗೊಳ್ಳು ಅಂದರೆ ತಲೆ ತಿಂತಾರೆ ಗೈಸ್. ನಾನೊಂದು ತೋರಿಸಿದ್ರೆ ಅವರೊಂದು ತಗೊಳ್ತಾ ಇದ್ದಾರೆ. ಇವ್ ನೋಡಿ, ಇವನೊಂದು ವೈಟ್ ಶರ್ಟ್ ತಗೊಳ್ಳೋರ್ಗೂ ಬಿಟ್ಟಿಲ್ಲ. ನಂಗೆ ಆ ಶರ್ಟ್ ಬೇಕು, ನನ್ಗೆ ಆ ಶರ್ಟ್ ಬೇಕು ಅಂತ. ರುಕೊಂಡು ಅವ್ನು ನಾನು ಬೇರೆ ಏನೋ ತೊಗೊಂಡು ಇಲ್ಲ ನಂಗೆ ಆ ಶರ್ಟ್ ಬೇಕು, ನನಗೆ ಇಷ್ಟ ಆಯ್ತು ಕೊಡಿಸು ಅಂತ.
ಆಂಟಿ.
ನೋಡಿ, ಅಲ್ಲಿದೆಲ್ಲ ವೈಟು ಗ್ರೀನ್ ಪಕ್ಕ ಆ ಶರ್ಟ್ ಬೇಕು ಅಂತ, ಪಕ್ಕದದೇ ಬರೀ ವೈಟ್ ಶರ್ಟೇ ಬೇಕು ಅಂತ. ಅವನು ಅದೇ ಥರ ಸೇಮ್ ಇದ್ದರೆ ಕೊಡಿ, ಬೇರೆ ಕೊಡಿ ಅಂತ ಜಯಂತ್. ಇಲ್ಲಿ ನೋಡಿ, ಈ ಸ್ಪೆಕ್ಸ್ ಶಾಪಲ್ಲಿ ನನ್ನ ದೊಡ್ಡ ಮಗ ತುಂಬ ಇರಿಟೇಟ್ ಮಾಡ್ದ ಗೈಸ್. ಕೋಪ ಬರ್ಸ್ಬಿಟ್ಟ, ಅಷ್ಟೊತ್ತವರೆಗೂ ನಿಲ್ಲಿಸ್ಬಿಟ್ಟ. ಅವ್ನು ತೊಗೊಂಬಂದ್ಬಿಟ್ಟ ಶ್ರೇಯಸ್ ಬೇಗ ಬೇಗ. ಇವನೊಂದು ಹತ್ತು ಗ್ಲಾಸ್ ಚೆಕ್ ಮಾಡ್ದ. ನಮ್ಮ ಚಿಕ್ಕು ಯಾವುದ್ರಲ್ಲಿ ಬೇಕಾದ್ರೆ ಅಡ್ಜಸ್ಟ್ ಆಗ್ತಾನೆ, ನಮ್ಮ ಧೀರು ಆಗಲ್ಲ. ಅವನು ಚೆನ್ನಾಗಿದೆಯಾ, ಇದಿದೆಯಾ, ಅದಿದೆಯಾ ಅಂತ ಪ ಹುಡುಕಿ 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 ಕೂತ್ಕೊಳ್ತಾನೆ.
ಚೆನ್ನಾಗಿಲ್ಲ. ನನ್ ತರನೇ ತಗೋ, ನನ್ ತರನೇ ತಗೋ. ಇಲ್ಲ.
ಇವನ್ ಸೆಲೆಕ್ಷನೇ ಮುಗಿಯಲ್ಲಪ್ಪ.
ನನಗ್ ನೀನ್ ನೀನ್ ತಗೋ ಬಾ ಇಲ್ಲಿ, ಅವ್ನು ತಗೋತಾನೆ. ಕ್ವಾಲಿಟಿ.
ಸ್ಲಿಪ್ಪರ್ ಕಲೆಕ್ಷನ್ಗಳು ಚೆನ್ನಾಗಿತ್ತು. ನಾನು ಒಂದು ಎರಡು ಮೂರು ತೊಗೊಂಡೆ. ನಿಮಗೆ ಅದು ಲಾಸ್ಟಲ್ಲಿ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನೋಡಿ.
ನೋಡಿ, ಹೆಣ್ಮಕ್ಳು ಬಟ್ಟೆ ಮಾತ್ರ ಸಖತ್ತಾಗಿದೆ. ಪುಟ್ ಪುಟ್ ಮಕ್ಳಿಗಂತೂ ಇನ್ನೂ ಚೆನ್ನಾಗಿದೆ.
ಗೈಸ್, ನಾನ್ ಟವಲ್ ಇರೋದು
ಇದು ನೋಡಿ, ನಮ್ಮ ಹೆಣ್ಮಕ್ಳು ಏನಕ್ಕೆ ಇನ್ವೆಸ್ಟ್ ಮಾಡ್ತಾರೆ ಅಂದ್ರೆ ಬಟ್ಟೆ, ಚಪ್ಪಲಿ.
ಏನ್ ಬನ್ನಿ ಗೈಸ್, ಇವಾಗ ಕೇಕ್ ಶಾಪ್ ಹೋಗೋಣ. ರೆಡಿ? ವೈಟು ಆ ಕಲರ್.
ವೈಟ್ ಬೇಡ ನಾನು ಅಂತ ಹೇಳಿದ್ದು, ಬೇರೆ ಯಾವ್ದಾರ ಬೇಕಾದ್ರೆ ನೋಡು.
ಇಲ್ಲೇ ನೀನೇ ತೋರ್ಸಲ್ಲ, ಇದೆ ತಗೋ ಅಂತ. ನನ್ ದುಡ್ಡು ಇರ್ಬೋದಲ್ಲ. ಹಾ, ಇದೆ ಇದೆ.
ಚಿಕ್ಕ ವೈಟ್ ಗಲೀಜ್ ಮಾಡ್ಕೊಂಡ್ರೆ ವಾಶ್ ಮಾಡಕ್ಕಾಗಲ್ಲ.
ನಾನ್ ತಗೊಂಡ್ಲ? ನಾನು ಒಂಚೂರು ಗಲೀಜ್.
ಸಿಲ್ವರ್ ಮತ್ತೆ ವೈಟ್ ಐತೆ ನೋಡು, ಬೀಸ್ಟ್ ಮೂಡ್ ಅಂತ. ಇಲ್ಲಾಂದ್ರೆ ಇಲ್ಲ ಐತ್ ನೋಡು, ಕ್ರೀಮ್ ಕಲರ್ ಮತ್ತೆ ಬ್ಲ್ಯಾಕ್ ಕಲರ್ ತಗೊಂಡ್ಲಾ?
ಯಾವ್ದೋ ತಗೋ,
ತಗೊಂಡ್ಲಾ? ವೈಟ್ ತಗೊಂಡ್ಲಾ? ಬ್ಲ್ಯಾ ಅದು ಕ್ರೀಮ್ White colour beast mood.
ಯಾವುದೋ ಒಂದು ತಗೋ.
ಹ್ಮ್ ನನ್ಗೂ ಅದೇ ಸೇಮ್ ಐತೆ, ಅವ್ರಿಗೂ ಅದೇ ಸೇಮ್ ನಂದು ಗೈಸ್
ಅಲ್ಲ.
ಇದೊಂದು ಪ್ಯಾಕ್ ಮಾಡಿ. ನನ್ನ ಶರ್ಟ್
ಈಗ ನಿಮ್ದೆಲ್ಲ ಆಯ್ತು, ಇನ್ನೇನು ಕೇಳಂಗಿಲ್ಲ.
ನನ್ನ ನಾನ್ನೂರು ರೂಪಾಯಿ ಮುಗ್ಗುಸ ಬಿಟ್ಟಪ್ಪ ಬಿಡು.
ಇನ್ನೆಲ್ಲ ಮುಗೀತಾ ನಿಮ್ದು?
ಆ ನನ್ನ ನಾನ್ನೂರು ರೂಪಾಯಿ ಅವ್ನ್ ಅವನ್ ಫುಲ್ ಖುಷಿ.
ಹ್ಯಾಪಿನಾ? ಇನ್ನೂ ಏನು
ಅವನ್ ಐನೂರು ರೂಪಾಯಿ, ಅವನ್ ಐ ಅವನ್ ಅವನ್ ಐನೂರು ರೂಪಾಯಿ,
ನನ್ ಶರ್ಟ್ ಬದಲು ಬ್ಯಾಗಿ ಪ್ಯಾಂಟ್ ತಗೋಬೇಕಾಯ್ತು.
ಅಣ್ಣ?
ನನ್ನ ನಾನ್
ಇನ್ನೇನು
ಶರ್ಟ್ ಬದಲು ಬ್ಯಾಗಿ ಪ್ಯಾಂಟ್ ತಗೋಬೇಕಾಯ್ತು, ಆದ್ರೂ ಪರವಾಗಿಲ್ಲ, ಶರ್ಟ್ ಚೆನ್ನಾಗಿದೆ.
ಇವ್ನ್ ಐನೂರು ರೂಪಾಯಿ, ನಂದು ಮಾತ್ರ ನಾನ್ನೂರು ರೂಪಾಯಿ.
ಗೈಸ್, ನಾನು ದೊಡ್ಡವಳಾಗ್ತಾ ಇದ್ದೀನಿ ನಾನು.
ನೋಡಿ ಗಾಯ್ಸ್, ಲಾಸ್ಟಲ್ಲಿ ಐಸ್ ತಿಂತಾ ಇದೀವಿ.
ಊಟ ಇಲ್ಲ.
ಮಕ್ಳನ್ನ ಕರ್ಕೊಂಬಂದ್ರೆ. Hi guys, merry Christmas, merry Christmas.
Merry Christmas, bye guys. ಇವಾಗ ವ್ಲಾಗ್ ಎಂಡ್ ಮಾಡ್ತೀನಿ.
Happy Christmas day.
ಮನೆಗೆ ಹೋಗಿ ನೆಕ್ಸ್ಟ್ ಏನೇನು ತಗೊಂಡ್ವಿ ಅಂತ ಮನೇಲಿ ತೋರಿಸ್ತೀವಿ.
ಗೈಸ್, ಈಗ ಮನೆಗೆ ಬಂದ್ವಿ. ಎರಡು ಗಂಟೆ ಆಯಿತು. ಹೋದಾಗ ಹತ್ತು ಹತ್ತುವರೆ. ನಂಗೆ ಸುಸ್ತೇ ಆಗೋಯ್ತು ಮನೆಗೆ ಬರೋಷ್ಟರಲ್ಲಿ. ಇದು ನೋಡಿ, ಇದು ಬೇಕೇ ಬೇಕು ಬೇಕೇ ಬೇಕು ಅಂತ ಶ್ರೇಯಸ್ ತಗೊಂಡಿದ್ದಾನೆ. ಅದ್ರಲ್ಲಿ ಹೆಂಗ್ ಕಾಣ್ತಾನೆ ಅಂತ ನೀವೇ ನೋಡ್ಬಿಟ್ಟು ಕಮೆಂಟ್ ಹಾಕಿ.
ಹಾಂ, ಹಾಕ್ತೀನಿ ಇಡಿ ಗೈಸ್.
ಗೈಸ್, ಇದು ಮೋಸ ಗೈಸ್.
ಅವನು ತಗೊಂಡಿದ್ದಾನೆ ಅಂದ್ಬಿಟ್ಟು ಇವನು ಅವನಿಗಿಂತ ಸ್ವಲ್ಪ ಡಿಫ್ರೆಂಟ್ ಅಂತ ತಗೊಂಡಿದ್ದಾನೆ.
ಗೈಸ್, ನಾನು ಪ್ಯಾಂಟ್ ಕೇಳಿದೆ, ಪ್ಯಾಂಟ್ ಇಲ್ಲ ಅಂದ್ಬಿಟ್ಟು.
ಅದು ವ್ಲಾಗಲ್ಲಿ ನೋಡ್ತಿರಲ್ಲ ಹೆಂಗ್ ಆಡ್ತಿದ್ದಾರೆ ಅಂತ ನೋಡಿ.
ಪ್ಯಾಂಟ್ ಇಲ್ಲಿ ಇಲ್ಲ, ಬ್ಯಾಗಿ ಪ್ಯಾಂಟ್ ಅದಕ್ಕೆ ತಗೊಂಡ್ಬಂದೆ.
ಇದು ಶ್ರೇಯಸ್ಗೆ.
ನಾ ನಾನು ಅದು ಕೇಳೇ ಇಲ್ಲ, ನಮ್ಮಮ್ಮನೇ ಅದೇ ತಗೋ ಚೆನ್ನಾಗಿದೆ ಅಂದ್ರೆ.
ಕಲರ್ ಚೆನ್ನಾಗಿದೆ ಅಂತ ಕೊಡುತ್ತೆ.
ನಮ್ಮಮ್ಮ
ತಗೊಂಬಂದು ಎಲ್ಲಿ ಇಟ್ಬೇಕು ಅಲ್ಲಿ ಇಟ್ಬಿಟ್ಟವನು.
ಗೈಸ್, ನಂದು ವೈಟ್ ಅಂಡ್ ಬ್ಲ್ಯಾಕ್. ನಾನು ಆವತ್ತೇ
ಇದು ನನ್ನ ಸ್ಲಿಪ್, ನನ್ನ ಶೂಸು ಹೇಗಿದೆ?
ನನ್ನ ಸ್ಲಿಪ್ಪರ್ ತೋರಿಸ್ಲಿಲ್ಲ.
ಇದಕ್ಕೆ ನಾನು ಟೂ ಟ್ವೆಂಟಿ ಕೊಟ್ಟೆ. ಅವರು ಟೂ ಫಿಫ್ಟಿ ಹೇಳಿದ್ರು, ನಾನು ಟೂ ಟ್ವೆಂಟಿ ಕೊಟ್ಟೆ. ಅಷ್ಟೇ ಬಾರ್ಗೇನ್ ಮಾಡಿದ್ದವರು.
ನನ್ನ
ಮತ್ತೆ ನೋಡಿ, ಇನ್ನೊಂದು ಜೊತೆ ಸ್ಲಿಪ್ಪರು ಹೇಗಿದೆ. ಇದು ಸೇಮ್. ಟೋಟಲ್ ಇದಕ್ಕೆ ಫೋರ್ ಫಿಫ್ಟಿ ಕೊಟ್ಟೆ ನಾನು. ಇಲ್ಲೊಂದಿದೆ.
ಇದು ಚೆನ್ನಾಗಿದಲ್ಲ ಗೈಸ್?
ಚೆನ್ನಾಗಿ, ಶೂ ಚೆನ್ನಾಗಿ, ಇದು ಹೀಲ್ಸು.
ಇದಕ್ಕೆ ಎಷ್ಟು ಕೊಟ್ಟೆ ಅಂದರೆ two hundred rupees, just for two hundred. ಹೀಲ್ಗೆ ಇದೇ ಜಾಸ್ತಿ ಆಯಿತು. ನೋಡಿ ಹೇಗಿದೆ ನನ್ನ ಸ್ಲಿಪ್ಪರ್ಸು. ಎರಡು ಟಾಪ್ ತಗೊಂಡೆ ಗೈಸ್. ಇವಾಗ ಹಾಕಿದಿಲ್ಲ ಸೇಮ್ ಈ ಥರ, ಬಟ್ ಇದು ಸ್ವಲ್ಪ ಡಿಫ್ರೆಂಟ್.
Yes guys.
ಇದು ಗೈಸ್ ಯೆಲ್ಲೋ ಕಲರ್,
ಹೊರಗಡೆ ಒಂದು ಶರ್ಟ್ ಪ್ಯಾಂಟ್ ಹಾಕೊಂಡು ಹಾಕೋಬೇಕು.
ಇದು ಗ್ರೀನ್ ಕಲರ್.
ಎಲ್ಲ
ಇದು ಕಲರ್ ಸೂಪರ್ ಆಗಿದೆ ಗೈಸ್.
ಗೈಸ್, ಇವಾಗ ನಮ್ಮಮ್ಮ ಅಲ್ಲ, ನಮ್ಮಮ್ಮ ಇವಾಗ ಎರಡೆರಡು ಬಟ್ಟೆ ಹಾಕಿ.
ಎರಡೇನ ತಗೊಂಡಿದ್ದು.
ನೆಕ್ಸ್ಟ್ ಯಾವ್ದೇ ಹಾಕೊಂಡು ವ್ಲಾಗ್ ಮಾಡ್ತೀನಿ, ಇದು ನೋಡಿ.
ಹಾಂ, ಇವಾಗ ನಾನು ಡ್ರೆಸ್ ಹಾಕೋಬರ್ತೀನಿ, ನೋಡೋಣ.
ಇಷ್ಟೇ ಗೈಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ
ನಂದು ವೈಟ್ ಬ್ಲ್ಯಾಕ್ ಸ್ಲಿಪ್ಪರ್
ನೀವು ನಾಳೆ ಹಾಕೊಂಡು ರೋಡಿಗೆ ಹೋಗಿದ್ದೆ, ಅದಕ್ಕೆ ರೋಡಲ್ಲೇ ಐತೆ ನೋಡಿ.
ಇಲ್ಲಿ ತೋರಿಸ್ತೀನಿ, ನಿಮಿಷ ತಗೊಂಬಂದು ತೋರಿಸ್ತೀನಿ.
ತಮ್ಮ ಆಚೆ ಹಾಕೊಂಡು ತೋರಿಸ್ತೀನಿ.
ಈ ಜಯನ್ ಗಿಫ್ಟ್
ಟೂ ಫಿಫ್ಟಿ ಇದು.
ಹಾಕೋ
ನಡ್ಕೊಬಟ್ಟವ್ರೆ, ಚೆನ್ನಾಗಿ ಸೆಟ್ ಆಯ್ತು ನಮ್ಮಮ್ಮಂಗೆ.
ಚೆನ್ನಾಗಿದೆ.
ಚೆನ್ನಾಗಿಲ್ಲ ಗಾಯ್ಸ್.
ಓ ಹೇಳಿ ಎಲ್ಲ ತಗೋಗಿದ್ದ.
ಹೈಟ್ ಆಗ್ಬೇಕಂದ್ಬಿಟ್ಟು ಚೆನ್ನಾಗಿ ಹಾಕ್ಬೋದು. ಆದ್ರೆ ನಾನೇ ನಮ್ಮ ಬೇಕಾಗಿ
ಚೆನ್ನಾಗಿದೆ ಅಲ್ಲ?
ಗೈಸ್, ಇವಡೆಲ್ಲ ಹಾಕ್ತೀನಿ, ನನಗೆ ಮತ್ತೆ ಯಾರೂ ವೀಡಿಯೋ ಮಾಡಲ್ಲ.
ಸೈಜ್ ಎಷ್ಟು?
ನಾನು ನನ್ನ ಮಗುನೇ ಗೈಸ್, ನಾನು ರಿಯಲ್ ನಾನೇ ಒಪ್ಕೋತೀನಿ ನಾನು.
ಈ ವಿಡಿಯೋ ಇಷ್ಟ ಆದರೆ
ಅಮ್ಮ ಅಮ್ಮ ಅಮ್ಮ, ಒಂದು ಸೆಕೆಂಡ್ ಕೈ.
ಫಿಕ್ಸು.
ಹಾ ಸರ್ ಅಯ್ಯೋ.
ಹಾ ಗೈಸ್, ಇಲ್ಲಿ ನೋಡಿ, ಇದು ನನ್ನ ಸ್ಪೆಕ್ಸ್.
ನಿಂದೆಲ್ಲ ಮನೇಲಿ ಇರಿಟೇಟ್ ಪರ್ಸನ್ ಯಾರು ಅಂದ್ರೆ ಸೀರಿಯಸ್ ಆಗಿ ಜಯಂತ್. ಅವ್ನ್ ಎರಡೇ ನಿಮಿಷದಲ್ಲಿ ತಗೊಂಡ. ಈ ಒಂದು ತಗೊಳಕ್ಕೆ ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ. ತೆಗಿಯೋದು ಹಾಕೋದು, ತೆಗಿಯೋದು.
ಗೈಸ್,
ವೈಟ್ ಆಗಿದ್ರಿಂದ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ನಮ್ ನಮ್ಮಮ್ಮ ಸ್ಯಾಮ್ ಸಮೀರ್ ತರ ತಗೋ, ಸ್ಯಾಮ್
ದುಬಾಗ್ ಹೋದ.
ಇಲ್ಲ.
ಸಮೀರ್ ತಗೋ. ನಮ್ಮಮ್ಮನ್ ಸ್ಯಾಮ್ ಸಮೀರ್ ಇಷ್ಟ, ಗುಡ್ ವ್ಲಾಗರ್ ಅಂದ್ಬಿಟ್ಟು ಏ ದಿನಾ ನೋಡ್ತಾರೆ.
ನಾನು ಯಾವುದು ಯಾರು ಇಷ್ಟ ಇಲ್ಲ ಬಿಡು. ನಂಗೆ ಯಾರು ಇಷ್ಟ ಕಷ್ಟ ಅಂತಿಲ್ಲ. ಅವರು ವ್ಲಾಗ್ ಚೆನ್ನಾಗಿ ಮಾಡ್ತಾರೆ, ತಗೊಂತೀನಿ.
ಗೈಸ್ ಗೈಸ್ ಹಾ.
ಇವನ್ ಪಾಪ ಅವಾಗಲೇ ತಗೊಂಡ ಹೋಗೊಂದು ಎರಡು ನಿಮಿಷಕ್ಕೆ. ಬಟ್ ಇವನು ಇದಾನಲ್ಲ, ಹತ್ತು ನಿಮಿಷ. ಇದು ಜಯಂತು, ಇದು ಶ್ರೇಯಸ್ಸು. ಇರಿಟೇಟ್ ಪರ್ಸನ್ ಮೀನ್ ಜಯಂತ್. ತೋರ್ಸ್ಬಿಡೋಣ.
ಆಮೇಲೆ ಇನ್ನೊಂದಿನ ತಗೊಂಡಲ್ಲ, ಏನೋ ತಗೊಂಡಿದ್ದೆ.
ಗೈಸ್, ಇವಾಗ ಒಂದೇ ಒಂದು ಸೆಕೆಂಡ್.